Davanagere ಜಿಲ್ಲಾ ಬಿಜೆಪಿ ಭಿನ್ನಮತ ಶಮನಕ್ಕೆ ಕಸರತ್ತನ್ನ ಮಾಡಲಾಗ್ತಾ ಇದೆ. ಇನ್ನು ದಾವಣಗೆರೆ ಕಚ್ಚಾಟಕ್ಕೆ ತೆರೆ ಎಳೆಯಲು ಬಿಜೆಪಿ ಸದ್ಯಕ್ಕೆ ಮುಂದಾಗಿದೆ. ಇನ್ನು ಈ ದಾವಣಗೆರೆ ಇದೆಯಲ್ಲ, ಈ ಜಿಲ್ಲಾ ಬಿಜೆಪಿ ಭಿನ್ನಮತ ಶಮನ ಅನ್ನೋದು ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಬಹಳ ಕಸರತ್ತನ್ನ ಮಾಡ್ತಾ ಇದ್ದಾರೆ ದಾವಣಗೆರೆಯಲ್ಲಿ ಆಗ್ತಾ ಇರುವಂತಹ ಭಿನ್ನಮತವನ್ನ ಶಮನ ಮಾಡಲಿಕ್ಕೆ. ಹಾಗಾಗಿ ನಾಳೆ ಸಂಜೆ 5 ಗಂಟೆಗೆ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆ ಕೂಡ ಇದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ಈ ಒಂದು ಮೀಟಿಂಗ್ ಅನ್ನ ಮಾಡಲಾಗುತ್ತೆ. ರಾಜ್ಯ ಬಿಜೆಪಿ ಉಸ್ತುವಾರಿ radhamohan das ಅವರು ಕೂಡ ಭಾಗಿಯಾಗ್ತಾರೆ. ಶತಾಯ ಗತಾಯ ಈ ಒಂದು ಭಿನ್ನಮತವನ್ನ ಶಮನ ಮಾಡಲೇಬೇಕು ಅಂತ ಪಣ ತೊಟ್ಟಂತೆ ಕಾಣ್ತಾ ಇದೆ. ಸಭೆಯ ಹಿನ್ನೆಲೆ ದಾವಣಗೆರೆ ಜಿಲ್ಲಾ ನಾಯಕರಿಗೆ ಬುಲಾವ್ ನೀಡಲಾಗಿದೆ. ಸಿದ್ದೇಶ್ವರ್ ಹಾಗೂ ರೇಣುಕಾಚಾರ್ಯ ಬಣಗಳಿಗೆ ಜೋಶಿ ಅವರು ಕರೆ ಕೊಟ್ಟಿದ್ದಾರೆ. ದಾವಣಗೆರೆ ಬಿಜೆಪಿ ನಾಯಕರ ಮಧ್ಯೆ ಸಂಧಾನ ಸಾಧ್ಯತೆ ಇದೆ. ಪಕ್ಷ ಸಂಘಟನೆ, ಹೋರಾಟ, ಜಿಬಿಎ ಚುನಾವಣಾ ತಯಾರಿ ಸಾಕಷ್ಟು ಇದೆ. ಬಿಹಾರ ಚುನಾವಣಾ ಪ್ರಚಾರ ಸೇರಿ ಕೆಲ ವಿಷಯಗಳ ಬಗ್ಗೆ ಕೂಡ ಚರ್ಚೆಯನ್ನ ಮಾಡ್ತಾರೆ. november kranti ಬಗ್ಗೆಯೂ ಸಭೆಯಲ್ಲಿ ಚರ್ಚೆ ಮಾಡುವ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಕಾಂಗ್ರೆಸ್ ಚುರುಕಿನ ರಾಜಕೀಯ ಚಟುವಟಿಕೆಯ ಮೇಲೆ ನಿಗಾ ಇರಿಸಲು ಕೂಡ ಸೂಚನೆಯನ್ನ ಕೊಡ್ತಾರೆ. ದಾವಣಗೆರೆ ಜಿಲ್ಲಾ ಬಿಜೆಪಿ ಭಿನ್ನಮತಕ್ಕೆ, ಅಂದ್ರೆ ಭಿನ್ನಮತ ಏನಿದೆ ಅದನ್ನು ಶಮನ ಮಾಡಲಿಕ್ಕೆ ಸಾಕಷ್ಟು ಕಸರತ್ತನ್ನಂತೂ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಈ ಒಂದು ಭಿನ್ನಮತ ಇದೆಯಲ್ಲ, ಇದೆಷ್ಟೇ ಶಮನ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಆಗ್ತಾ ಇಲ್ಲ. ಈ ಬಾರಿ ಆದ್ರೂ ಸಕ್ಸಸ್ ಆಗತ್ತಾ ಅಂತ ನೋಡ್ಬೇಕಾಗತ್ತೆ. ನಾಳೆ ಸಂಜೆ 5 ಗಂಟೆಗೆ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆಯನ್ನ ಆಯೋಜನೆ ಕೂಡ ಮಾಡಲಾಗಿದೆ. ಈ ಏನು ಕೋರ್ ಕಮಿಟಿ ಸಭೆ ಇದೆ, ಇಲ್ಲಾದ್ರೂ ಈ ಒಂದು ಭಿನ್ನಮತ ಶಮನ ಆಗತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸಿದ್ದೇಶ್ವರ ಹಾಗೂ ರೇಣುಕಾಚಾರ್ಯ ಬಣಗಳಿಗೆ ಸದ್ಯಕ್ಕೆ ಜೋಶಿ ಅವರು ಕರೆಯನ್ನ ಕೊಟ್ಟಿದ್ದಾರೆ. ನೋಡ್ಬೇಕಾಗತ್ತೆ ಈ ಒಂದು ಸಭೆಯ ಮೂಲಕ ಸಂಧಾನ ಆಗತ್ತಾ ಅಥವಾ ಇದೇ ರೀತಿ ಭಿನ್ನಮತ ಮುಂದುವರಿಯತ್ತಾ ಅಂತ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ಸಿದ್ದೇಶ್ವರ ಹಾಗೂ ರೇಣುಕಾಚಾರ್ಯ ಬಣಗಳ ನಡುವೆ ಈ ಮೊದಲಿನಿಂದಲೂ ಕೂಡ ಕಚ್ಚಾಟ ನಡೀತಾನೆ ಇದೆ. ಎಷ್ಟೇ ಬಾರಿ ಸಂಧಾನ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಪ್ರತಿ ಬಾರಿಯೂ ವಿಫಲ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಏನಾದ್ರು ಸಕ್ಸಸ್ ಆಗತ್ತಾ? ಇದರ ಜೊತೆಗೆ ಈ ಸಭೆಯಲ್ಲಿ ಈ ಒಂದು ವಿಚಾರ ಬಿಟ್ಟು ಬೇರೆ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾರೆ?
ಎಸ್ ಸಾಹಿತ್ಯ, ನಾಳೆ ಬಹುದಿನಗಳ ಬಳಿಕ ಮತ್ತೆ ಕೋರ್ ಕಮಿಟಿ ಮೀಟಿಂಗ್ಗೂ ಕೂಡ ಮುಂದಾಗಿದೆ ಬಿಜೆಪಿ ನಾಯಕ. ಕೋರ್ ಕಮಿಟಿ ನಡೆಯೋದಕ್ಕೂ ಮುಂಚಿತವಾಗಿ ದಾವಣಗೆರೆ ಸಭೆ ಕೂಡ ಮಾಡೋದಕ್ಕೆ ಇವತ್ತು ಮುಂದಾಗಿದೆ. ಈ ಹಿಂದೆ ಕೂಡ ಒಂದೆರಡು ಬಾರಿ ದಾವಣಗೆರೆ ಸಭೆ ಕೂಡ ಮಾಡಿ ವರ್ಸಸ್ GM Siddesh ಜಿಲ್ಲಾಧ್ಯಕ್ಷರ ನೇಮಕಾತಿ ವಿಚಾರದಲ್ಲೂ ಸಾಕಷ್ಟು ಫೈಟ್ ನಡೆದಿತ್ತು. ಈ ಹಿಂದೆ GM Siddeshwar ಅವರಿಗೆ MP ticket ಕೈದಂತ ಸಂದರ್ಭದಲ್ಲಿ ಮತ್ತು ಅವ್ರ ಹೆಂಡತಿಗೆ ಟಿಕೆಟ್ ನೀಡಿದಂತ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ರೇಣುಕಾಚಾರ್ಯ ಅಂಡ್ ಟೀಮ್ ಕೂಡ ಅವರಿಗೆ ಯಾರಿಗೂ ಸಪೋರ್ಟ್ ಕೂಡ ಮಾಡಿರ್ಲಿಲ್ಲ. ಆ ವಿಚಾರವಾಗಿ ಈ ಹಿಂದೆ ಅಮಿತ್ ಶಾ ಅವರು ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲೂ ಆ ವಿಚಾರವನ್ನ ಪ್ರಸ್ತಾಪ ಕೂಡ ಮಾಡಿದ್ರು. ಆ ನಿಟ್ಟಿನಲ್ಲಿ ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ದಾವಣಗೆರೆ ವಿಚಾರವನ್ನ ಕಂಪ್ಲೀಟ್ಲಿ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಅಲ್ಲಿರ್ತಕ್ಕಂಥ ಭಿನ್ನಮತನ ಶಮನಗೊಳಿಸಲೇಬೇಕು ಅಂತ ಒಂದು ಸೀರಿಯಸ್ ಆಕ್ಷನ್ ತಗೊಳ್ಳೋದಕ್ಕೆ ಮುಂದಾಗಿ ಎರಡು ಬಾರಿ ಸಭೆಗಳನ್ನ ನಡೆಸಿತ್ತು. ಒಂದು ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಸಂಧಾನ ಸಭೆ ನಡೆದಿತ್ತು, ಅದು ಕೂಡ ವಿಫಲ ಆಗಿತ್ತು.
ಅದಾದ ಬಳಿಕ ಸದಾನಂದ ಗೌಡ ಹಾಗೂ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಕೂಡ ಒಂದು ಸಂಧಾನ ಸಭೆ ನಡೆದಿತ್ತು, ಅದು ಕೂಡ ವಿಫಲ ಆಗಿತ್ತು. ಮತ್ತೆ ಈಗ ನಾಳೆ ಪ್ರಹ್ಲಾದ್ ಜೋಶಿ ಹಾಗೂ ಉಸ್ತುವಾರಿ ಆದಂತ radhamohan das ಅಗರ್ವಾಲ್ ಅವರ ನೇತೃತ್ವದಲ್ಲಿ ಮೀಟಿಂಗ್ ಕೂಡ ನಡೆಯುತ್ತೆ. ಬಹುತೇಕವಾಗಿ ರೇಣುಕಾಚಾರ್ಯ ಅವರಿಗೆ ಈ ಹಿಂದೆ ಕೂಡ ವಾರ್ನಿಂಗ್ ಅನ್ನ ಮಾಡಿದ್ರು, ನೀವು ಇನ್ನಷ್ಟು ಹೆಚ್ಚು ಏನಾದ್ರೂ ಮಾತನಾಡಿದ್ರೆ ಉಚ್ಚಾಟನೆ ಕೂಡ ಮಾಡ್ಬೇಕಾಗುತ್ತೆ ಅಂತ ಸದಾನಂದ ಗೌಡ ಅವರು ನೇರವಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದು. ಈ ಬಾರಿ ನಾಳೆಯ ಮೀಟಿಂಗ್ ನಲ್ಲಿ ಯಾವೆಲ್ಲ ನಿರ್ಧಾರಗಳನ್ನ ಹೈಕಮಾಂಡ್ ನಾಯಕರು ತೆಗೆದುಕೊಳ್ಳಲಿದ್ದಾರೆ, ಅಥವಾ GM Siddeshwar ಅವರ ವಿರುದ್ಧವಾಗಿ ಮಾತನಾಡ್ತಾರೋ ಅಥವಾ ರೇಣುಕಾಚಾರ್ಯ ವಿರುದ್ಧವಾಗಿ ಆ ಮೀಟಿಂಗ್ ನಲ್ಲಿ ಮಾತನಾಡ್ತಾರೋ ಅಥವಾ ಅವರಿಬ್ಬರ ನಡುವೆ ಇರ್ತಕ್ಕಂಥ ಭಿನ್ನಮತವನ್ನ ಶಮನಗೊಳಿಸಿ ಇಬ್ರು ಒಂದಾಗಿ ಒಗ್ಗಟ್ಟಾಗಿ ಹೋಗಿ ಅಂತ ಹೇಳ್ತಾರೋ ಹೈಕಮಾಂಡ್ ನಾಯಕರು ಅನ್ನೋದೇ ಒಂದಿಷ್ಟು ಪ್ರಶ್ನೆಗಳು ಮೂಡಿಸ್ತಿದೆ. ಜೊತೆಗೆ ನಾಳೆ ಈ ಸಭೆ ಮುಗಿದ ಬಳಿಕ 1 ಗಂಟೆಗಳ ನಂತರವಾಗಿ 5 ಗಂಟೆಗೆ ಕೂಡ ಕೋರ್ ಕಮಿಟಿ ಸಭೆಯನ್ನ ಕೂಡ ಕರೆಯಲಾಗಿದೆ. ಈಗಾಗಲೇ ಬಿಜೆಪಿ ಸದಸ್ಯರು ಯಾರ್ಯಾರು ಇರ್ತಾರೆ, ಕೋರ್ ಕಮಿಟಿ ಸದಸ್ಯರು ಅವರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಪ್ರಮುಖವಾಗಿ ರಾಜ್ಯದಲ್ಲಿ ಈಗ ನಡೀತಕ್ಕಂಥ ಬೆಳವಣಿಗೆಗಳು ಮತ್ತು ಸರ್ಕಾರದ ವೈಫಲ್ಯಗಳ ಮೇಲೆ ಚರ್ಚೆ ಕೂಡ ಮಾಡ್ತಾರೆ. ಅದಾದ ಬಳಿಕ ನಿನ್ನೆ ಅಷ್ಟೇ ನಡೆದಂತ GBA meeting ಏನಿತ್ತು, ಇದಕ್ಕೂ ಕೂಡ ಬಿಜೆಪಿ ನಾಯಕರು ಬಹಿಷ್ಕಾರವನ್ನ ಹಾಕಿದ್ರು. ಆ ಬಹಿಷ್ಕಾರ ಯಾಕೆ ಹಾಕಿದ್ರಿ ಅನ್ನೋ ಒಂದು ವಿಚಾರ ಕೂಡ ಅಲ್ಲಿ ಚರ್ಚೆ ಆಗುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ GBA ಹೋರಾಟ ಮಾಡೋದಕ್ಕೂ ಕೂಡ ಈಗಾಗಲೇ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಅದು ಯಾವ ರೀತಿಯಾಗಿ ಹೋರಾಟ ಮಾಡ್ಬೇಕು, ಕಾನೂನಾತ್ಮಕವಾಗಿ ಯಾವೆಲ್ಲ ತೊಡಕುಗಳಿದೆ ಅದರಲ್ಲಿ, ಅಂದ್ರೆ ಅವೈಜ್ಞಾನಿಕವಾಗಿ GBA ಮಾಡಿದ್ದಾರೆ ಅನ್ನೋ ಒಂದು ಅಂಶಗಳು ಕೂಡ ಈಗಾಗಲೇ ಮಾತನಾಡ್ತಿದ್ದಾರೆ ಬಿಜೆಪಿಯವರು. ಆ ನಿಟ್ಟಿನಲ್ಲಿ ಯಾವೆಲ್ಲ ಹೋರಾಟಗಳನ್ನ ರೂಪಿಸಬಹುದು ಅನ್ನೋ ಒಂದಿಷ್ಟು ಚರ್ಚೆಗಳು ಕೂಡ ನಡೆಯುತ್ತೆ. ಮತ್ತೆ ಅದಾದ ಬಳಿಕ november kranti ಅನ್ನೋ ವಿಚಾರ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇದೆ ಈಗ ರಾಜ್ಯಾದ್ಯಂತ. ಹಾಗಾಗಿ ಏನಾದ್ರೂ ಕಾಂಗ್ರೆಸ್ನಲ್ಲಿ ಏನಾದ್ರೂ ಬದಲಾವಣೆಗಳಾಗುತ್ತಾ, ಆ ಎಲ್ಲಾ ಪ್ರಿಪರೇಷನ್ಗೂ ಕೂಡ ವಿರೋಧ ಪಕ್ಷವಾಗಿದ್ದು ನಾವು ಯಾವ ಯಾವ ಹೆಜ್ಜೆಗಳನ್ನ ಇಡಬೇಕು ಅನ್ನೋ ಒಂದಿಷ್ಟು ಎಲ್ಲಾ ಮಾಹಿತಿಗಳನ್ನ ಈಗ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಹಾಗೂ ಪ್ರಹ್ಲಾದ್ ಜೋಶಿ ಅವರು ನಾಳೆ ಎಲ್ಲಾ ಮಾಹಿತಿಗಳನ್ನ ತೆಗೆದುಕೊಂಡು ಹೋಗಿ ಹೈಕಮಾಂಡ್ಗೆ ಎಲ್ಲಾ ರಿಪೋರ್ಟ್ಗಳನ್ನು ಕೂಡ ಸಲ್ಲಿಸಲಿದ್ದಾರೆ. ಸಾಹಿತ್ಯ.
ಓಕೆ, thank you Vivek ನಿಮ್ಮೆಲ್ಲ ಮಾಹಿತಿಗಾಗಿ.